ನೋಡಿ ಫ್ರೆಂಡ್ಸ್, ನಾನಿವತ್ತು ತೆಂಗಿನ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಸುಮಾರು ಅಂದರೆ ಒಂದು 20 ಗಿಡ ಹಾಕಿದ್ದೀನಿ ಫ್ರೆಂಡ್ಸ್. ತೆಂಗಿನ ಗಿಡ ಚೆನ್ನಾಗಿ ಬರ್ತಾಯಿತ್ತು. ಏನೋ ಒಂಥರ ಹುಳ ಎಲ್ಲ ಸುಳಿನೇ ತಿಂದ್ಕೊಂಡು ಹೋಗ್ತಾಯಿದೆ ಫ್ರೆಂಡ್ಸ್. ಏನು ಮಾಡೋದು ಅಂತೇಳ್ಬಿಟ್ಟು ಯೋಚನೆ ಮಾಡಿ ಮಾಡಿ ನಂಗೆ ಗೊತ್ತಿರಲಿಲ್ಲ ಆ ಸುಳಿನ ಹುಳ ತಿಂತದೆ ಅಂತ. ಯಾಕೆ ಏನಾಯಿತು, ಏನು ಗೊಬ್ಬರ ಹಾಕಿದೆ ನಾನು, ಚೆನ್ನಾಗಿ ಬರ್ತಾಯಿತ್ತಲ್ಲ ಗಿಡ ಅಂತೇಳ್ಬಿಟ್ಟು ನೋಡಿದ್ರೆ ಸುಳಿ ಸುಳಿನೇ ಒಂಥರ ಹುಳ ತಿಂದ್ಕೊಂಡು ಹೋಗ್ತಾಯಿತ್ತು. ಆಮೇಲೆ ಯೂಟ್ಯೂಬಲ್ಲಿ ಯಾರೋ ರೈತ ಬಾಂಧವರು ಒಂದು ವಿಡಿಯೋ ಹಾಕಿದ್ರು ಫ್ರೆಂಡ್ಸ್, ತೆಂಗಿನ ಗಿಡಗಳ ಬಗ್ಗೆ. ಅದು ಒಂಥರ ಕಪ್ಪು ಹುಳ ತಿಂತದೆ, ಅದಕ್ಕೆ ಇದು ಜಿರಳೆ ಉಂಡೆ ಇಡಿ ಸುಳಿ ಹತ್ರ, ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಅಂತ ವಿಡಿಯೋ ಮಾಡಿದರು ಫ್ರೆಂಡ್ಸ್. ತುಂಬ ಉಪಯೋಗ ಆಗಿತ್ತು ಆ ವಿಡಿಯೋ. ಅವ್ರಿಗೆ ತುಂಬ thanks ಹೇಳಬೇಕು ನಾನು. ನೋಡಿ ಫ್ರೆಂಡ್ಸ್, ಅದೇ ಥರ ನಾನು ಮಾಡಿದೆ. ಉಪ್ಪೆಲ್ಲ ಬುಡಕ್ಕೆ ಹಾಕ್ಬಿಟ್ಟು ನುಸಿ ಉಂಡೆ ಬರುತ್ತಲ್ಲ, ಜಿರಳೆ ಉಂಡೆ, ಅದಿಟ್ಟೆ. ಅದೆಲ್ಲ ಸ್ವಲ್ಪ ಕರ್ಗೋಗ್ಬಿಟ್ಟಿದೆ, ಅಂದರೆ ಮತ್ತೆ ಚೆನ್ನಾಗಿ ಬರ್ತಾಯಿದೆ ಸುಳಿ. ನೋಡಿ, ಇದೆಲ್ಲ ತಿಂದಿದೆ, ಇವಾಗ ಸ್ವಲ್ಪ ಚೆನ್ನಾಗಿ ಬರ್ತಾಯಿದೆ. ಎಲ್ಲ ಗಿಡಕ್ಕೂ ಈ ಥರ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದಕ್ಕೆ ತಿಪ್ಪೆ ಗೊಬ್ಬರ ಹಾಕ್ಬಾರ್ದು ಫ್ರೆಂಡ್ಸ್, ಅದರಿಂದನೇ ಹುಳ ಬರೋದು ಅನಿಸುತ್ತೆ. ತಿಪ್ಪೆ ಗೊಬ್ಬರ ಬಿಟ್ಟು ನಾವು ಬೇವಿನ ಹಿಂಡಿ, ಕಾನಿಗೆ ಹಿಂಡಿ, ತರಗೆಲೆ ಅಂಥವು ಹಾಕ್ಕೋಬೇಕು. ಆ ಗೊಣ್ಣೆ ಹುಳ ದಪ್ಪ ಆಗಿಬಿಟ್ಟು ಒಂಥರ ಹುಳ ಆಗುತ್ತೆ ಅಂತಾರೆ. ನೋಡಿ, ಇದೆಲ್ಲ ಅದರಿಂದನೇ ಎಲ್ಲ ಕಟ್ ಮಾಡಿಬಿಟ್ಟಿರೋದು. ಇವಾಗ ಚೆನ್ನಾಗಿ ಬರ್ತಾಯಿದೆ. ಉಪ್ಪನ್ನು ಜಿರಳೆ ಉಂಡೆ, ಇಲ್ಲಿ ಜಿರಳೆ ಉಂಡೆ ತೊಗೊಂಬಿಟ್ಟು ಈ ಸೈಡಲ್ಲಿ ಇಡಿ, ಆ ವಾಸನೆಗೆ ಬರಲ್ಲ ಅಂತ ಹೇಳಿದರು. ಒಳ್ಳೆ ಉಪಯುಕ್ತ ಮಾಹಿತಿ ಕೊಟ್ಟಿದ್ದರು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಬರ್ತಾಯಿದೆ. ನಾನು ಸುಮಾರು ಗಿಡಗಳಿಗೆ ಎಲ್ಲದಕ್ಕೂ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದೊಂದು ದಿವಸ ಉಂಡೆ ಹಾಕಿದೆ. 15 ದಿವ್ಸಕ್ಕೊಂದು ಸರಿ ಈ ಥರ ಮಾಡೋಣ ಅಂತೇಳ್ಬಿಟ್ಟು ಮಾಡಬೇಕು. ಇವಾಗ ಚೆನ್ನಾಗಿ ಪರವಾಗಿಲ್ಲ, ಚೆನ್ನಾಗಿ ಬರ್ತಾಯಿದೆ. ನೋಡಿ, ಇದು ಹಂಗೆ ತಿಂದ್ಬಿಟ್ಟಿತ್ತು, ಇದಕ್ಕೂ ಹಾಗೆ ಮಾಡಿದ್ದೀನಿ. ನಮ್ಮಲ್ಲಿ ಸ್ವಲ್ಪ ಆ ಕಡೆ ಲಾಸ್ಟ್ಗೆ ಹುರುಳಿಕಾಯಿ ಸ್ವಲ್ಪ ಚೆಲ್ಲಿದೆ, ಅದು ತುಂಬ ಬೆಳ್ಕೊಂಬಿಟ್ಟಿತ್ತು. ತೆಂಗಿನ ಗಿಡಕ್ಕೆ ಒಳ್ಳೆ ಗೊಬ್ಬರ ಅಂತೇಳ್ಬಿಟ್ಟು ಎಲ್ಲ ಕಟ್ ಮಾಡಿಸ್ಬಿಟ್ಟು ಈ ಥರ ಹೊದಿಕೆ ಥರ ಮಾಡಿಸಿದ್ದೀನಿ. ಇದೇ ಒಳ್ಳೆ ಗೊಬ್ಬರ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.